ಬ್ರದರ್.
ಆಯ್ತು ಸರ್.
ನಮಸ್ತೆ. ನನಗೆ ಕಡಿಮೆ ರೇಟಿನ ಗಾಡಿ ಬೇಕು, ಯಾವ್ದು ತೋರಿಸ್ತೀರಾ?
ನನ್ನ ಹತ್ರ 1.5 ಲಕ್ಷದಿಂದ 15 ಲಕ್ಷದವರೆಗೂ ಗಾಡಿ ಇದಾವೆ ನನ್ನ ಹತ್ರ.
ಹೌದಾ?
ಹಾ ಸರ್, ಇದೆ.
ತೋರಿಸಿ ನೋಡೋಣ ಅಂದ್ರೆ.
ಬನ್ನಿ ಸರ್, ನೋಡೋಣ.
ಬನ್ನಿ. ಸಿಟಿ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು Chandra ಲೇಔಟ್ ಇರ್ತಕ್ಕಂಥ SDP car Bazaar ಬಂದಿದ್ದೀನಿ. ಅದ್ರ ಮಾಲೀಕರ ಹತ್ರ ಈ ಗಾಡಿ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ, ಯಾವ್ಯಾವ ಗಾಡಿ ಇದೆ, ಓನರ್ ಏನು, ಸಾಲ ಕೊಡ್ತಾರ, ಎಲ್ಲ ಡೀಟೇಲ್ಸ್ ಅವ್ರ ಹತ್ರ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅವ್ರಿಗೆ welcome ಮಾಡೋಣ. ನಮಸ್ಕಾರ ಸರ್, ನನ್ನ ಹೆಸರು ಶಂಕರ್ ಅಂತ.
ನಮಸ್ಕಾರ ಸರ್. ವಿನೋದ್ ಅಂತ ಹೇಳ್ಬಿಟ್ಟು.
ಗಾಡಿಗಳನ್ನೆಲ್ಲ ತೋರಿಸ್ತೀರಾ?
ಬನ್ನಿ ಸರ್, ನೋಡೋಣ.
ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಫಾಲೋವರ್ಸ್ಗೆ ತುಂಬಾ ಜನ ಒಳ್ಳೊಳ್ಳೆ ಗಾಡಿಗಳು ಬೇಕು ಅಂತ ಕೇಳ್ತಾ ಇರ್ತಾರೆ.
ಶೋರ್ ಸರ್, ಕೊಡ್ತೀನಿ ಬನ್ನಿ.
ದಯವಿಟ್ಟು ಒಳ್ಳೆ ಕಂಡೀಷನ್ ಗಾಡಿನ ಯಾವ್ಯಾವ ಚೆನ್ನಾಗಿದೆ ಎಲ್ಲ ಡೀಟೇಲ್ಸ್ ಹೇಳ್ಬನ್ನಿ.
ಶೋರ್.
ಬನ್ನಿ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಇದು ಯಾವ್ದು ಗಾಡಿ ಇದು?
Swift sir.
Swift ಅಲ್ಲಿ ಯಾವ್ದು, petrol diesel?
Diesel sir.
Diesel. ಏನ್ ಮಾಡಲ್ಲು?
14 model sir.
ಎಷ್ಟು ಓಡಿದೆ?
98 ಓಡಿದೆ.
98. ಎಷ್ಟು ಕಾಸ್ಟ್ ಏನ್ ಹೇಳ್ತಾ ಇದ್ದೀರಿ?
535 slight negotiable sir.
535 light negotiable.
ಹೌದು,
Good condition ಗಾಡಿ, ಯಾವ್ದು ಚೇಂಜಸ್ ಆಗಿರೋ ಅಂತದ್ದು ಯಾವ್ದು ಏನಿಲ್ಲ.
ಗುಡ್ ಕಂಡೀಷನ್ ಸರ್, ಏನಿಲ್ಲ ಸರ್, ಗಾಡಿ ಜಿನಿಯನ್ ವೆಹಿಕಲ್.
ಓ ಹೌದಾ?
ಹೌದು, 80% ಇದೆ ಸರ್ ಟೈರು.
ಟೈರ್ ಎಷ್ಟು ಪರ್ಸೆಂಟ್ ಇರ್ಬೋದು? 80% ಇದೆ. ಈ ಗಾಡಿಗೆ ನಿಮಗೆ ಸಾಲ ಸಿಗುತ್ತಾ ನಿಮ್ಮಲ್ಲಿ?
ಸಿಗುತ್ತೆ ಸರ್, ಮಾಡ್ಕೊಡ್ತೀನಿ.
ಇನ್ಸೂರೆನ್ಸ್ ಫಸ್ಟ್ ಪಾರ್ಟಿನಾ ಥರ್ಡ್ ಪಾರ್ಟಿನಾ?
First party sir.
Thank you sir. Brother, ಯಾವ ಗಾಡಿ ಇದು?
Sir, i10 sir ಇದು. ಆಟೋಮೆಟಿಕ್ ನೋಡೋರಿಗೆ ಬೆಸ್ಟ್ ವೆಹಿಕಲ್.
i10 ಅಲ್ಲಿ ಯಾವ್ದು?
2010 ಮಾಡಲು, ಥರ್ಡ್ ಓನರ್ ವೆಹಿಕಲ್ ಇದು. 285 ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಏನಕ್ಕೆ ಬಂದ್ರೆ 260 ಫೈನಲ್ ಕೊಡ್ತೀನಿ ಸರ್.
ಎಷ್ಟು ಓಡಿದೆ?
90 ಓಡಿದೆ ಸರ್. ಹೌದು,
90,000 ಓಡಿದೆ. ಫೈನಲ್ ಆದ್ರೆ ಎಷ್ಟು ಕೊಡ್ತೀರಿ?
260 ಕೊಡ್ತೀನಿ ಸರ್ ಫೈನಲ್. ಹೌದು
2,60,000 ಕೊಡ್ತೀರಾ? ಅದ್ರಲ್ಲಿ ಏನಾದ್ರು ಸ್ವಲ್ಪ ಏನು ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್, ಮಾಡೋಣ, ಬರಲಿ.
ಬಂದ್ ಗಾಡಿ ಹತ್ರ ಕುತ್ಕೊಂಡ್ರೆ ಮಾಡ್ಕೊಡ್ತೀರಾ?
ಬಂದು ಗಾಡಿ ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ
ಬನ್ನಿ ನೆಕ್ಸ್ಟ್ ಗಾಡಿ ನೋಡೋಣ. ಸರ್ ಇದ್ಯಾವ ಗಾಡಿ ಇದು?
sir. Zen sir, third owner sir ಇದು.
Zen. Owner ಎಷ್ಟು? ಎಷ್ಟು ಓಡಿದೆ?
75 ಓಡಿದೆ ಇದು.
75,000 ಓಡಿದೆ. ಏನ್ ಪ್ರೈಸ್ ಏನ್ ಹೇಳ್ತಾ ಇದ್ದೀರಿ?
ಸರ್, 165 ಹೇಳ್ತಿದ್ದೀನಿ, ನೆಗೋಷಿಯಬಲ್ ಸರ್.
ಇನ್ಶೂರೆನ್ಸ್ FC ಎಲ್ಲ ಎಲ್ಲಿವರೆಗೂ ಇದೆ?
ಎಲ್ಲ ಫ್ರೆಶ್ ಇದೆ ಸರ್,
ಎಲ್ಲ ಫ್ರೆಶ್ ಮಾಡ್ಬೇಕಾ ಮಾಡ್ಕೊಡ್ತೀರಾ?
ಮಾಡ್ಕೊಟ್ಟಿದ್ವಿ,
ನಿಮ್ಮಲ್ಲಿ ಗಾಡಿ ತಗೊಂಡೋದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ನೀವೇ ಮಾಡ್ಕೊಡ್ತೀರಾ, ಕಸ್ಟಮರ್ಗೆ ಕೊಡ್ತೀರಾ?
ನಾವೇ ಮಾಡ್ಕೊಡ್ತೀವಿ ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಅದು ಸಪ್ರೇಟ್, ಅದು ದುಡ್ಡು ಸಪ್ರೇಟ್ ಇರುತ್ತಾ ಅದು?
ಹೌದು ಸರ್, ಹೌದು, ಸಪ್ರೇಟ್ ಚಾರ್ಜಸ್ ಅದು.
Okay, thank you ಇದೇ ಗಾಡಿ ಗೆಟ್ಸಲ್ಲಿ ಯಾವ್ದಿದು?
ಸರ್ ಗೆಟ್ಜು. ಡೀಸೆಲ್ ವೇರಿಯಂಟ್ ಸರ್ ಇದು.
Diesel variant. Owner ಎಷ್ಟು?
Owner second owner.
Second owner. ಎಷ್ಟು ಓಡಿದೆ?
ಇದು 80,000 ಓಡಿದೆ. ಹೌದು
80,000 ಓಡಿದೆ. ಓಕೆ, ಇನ್ಶೂರೆನ್ಸ್ ಎಲ್ಲ ಹೇಗಿದೆ?
ಸರ್, ಇನ್ಶೂರೆನ್ಸ್ ಎಲ್ಲ ಫ್ರೆಶ್, FC fresh ಆಗಿದೆ.
ಹಾ,
ಇನ್ನು ನಿಮಗೆ 5 ಇಯರ್ಸ್ FC ಇದೆ.
ಓಕೆ.
ನಿಮಗೆ 245 ಹೇಳ್ತಾ ಇದ್ದೀನಿ, ಬಿಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಸರ್ ಇದು.
Second owner. Good. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಸರ್.
Good, very good. ಬನ್ನಿ ಸರ್, ಇದೇ ಗಾಡಿ ಇದು?
ಸರ್ ಇದು Grand i10.
Grand i10. Okay,
13 model sir ಇದು.
2013.
Second owner.
ಈ i10 ಅಲ್ಲಿ ಯಾವ್ದಿದ್ದು? Grand
Grand i10 sports optional ಇದು.
ಸ್ಪೋರ್ಟ್ಸ್ ಅಲ್ಲಿ ಆಪ್ಷನ್ ಅಲ್ಲೂ ಟಾಪ್ ಎಂಡ್ ಮಾಡ್ಲು ಅಲ್ಲಿಗೆ.
ಹೌದು, ಟಾಪ್ ಎಂಡ್ ಮಾಡಲ್ ಲೆಕ್ಕನೇ ಬರುತ್ತೆ ನಿಮಗೆ.
ಓಕೆ ಓಕೆ ಓಕೆ. ಏನ್ ಹೇಳ್ತಾ ಇದ್ದೀರಿ?
ಸರ್ ಇದು ಬಂದು 415 ಕೋಟ್ ಮಾಡ್ತಾ ಇದ್ದೀನಿ, ಬಿಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
4,15,000 ಹೇಳ್ತಾ ಇದ್ದೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಕಸ್ಟಮರ್ಸ್ ಬಂದ್ರೆ.
ಹೌದು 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 ಸರ್.
ಗಾಡಿ ಜಿನೇನ್ ಇದೆ, ಯಾವ್ದು ಚೇಂಜ್ ಆಗಿರೋದು ಯಾವ್ದಿಲ್ಲ, ಗ್ಲಾಸು ವಿಂಡ್ಶೀಲ್ಡ್ ಅವೆಲ್ಲ change.
ಗಾಡಿ ಫುಲ್ ಜೆನ್ಯೂನ್ ಆಗಿದೆ, ಏನೂ ಆಗಿಲ್ಲ ಸರ್, ಏನು ಚೇಂಜ್ ಆಗಿಲ್ಲ sir, Original vehicle.
Okay, good. Okay, very good sir. ಇದೆ ಸರ್ ಇದು?
ಹೋಲ್ಡ್ ಮಾಡ್ತೀರಾ
ಸರ್ ಯಾವ್ದು ಗಾಡಿ ಇದು?
ಸರ್? Ritz sir ಇದು. ಡೀಸೆಲ್ ವೇರಿಯಂಟ್ ನೋಡೋರಿಗೆ ಒಳ್ಳೆ ವೆಹಿಕಲ್, ಸುಜುಕಿಯಲ್ಲಿ ಒಳ್ಳೆ ಮೈಲೇಜ್ ಬರುತ್ತೆ.
ಓ ಹಾ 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 ಹಾ
1,03,000 ಓಡಿದೆ ವೆಹಿಕಲ್ ಇದು. ಥರ್ಡ್ ಓನರು.
ಹಾ ಹಾ ಯಾರು ಲಾಯರ್ ವೆಹಿಕಲ್ ಅನ್ಸುತ್ತೆ.
ಹೌದು ಸರ್, ಲಾಯರ್ ಇದು.
ಓ ಹೋ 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 ಹೋ. ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಸರ್ ಇದು.
ಮೂರೇ ಓನರು. ಎಷ್ಟು ಪ್ರೈಸ್ ಹೇಳ್ತೀರಿ?
ಸರ್ 3.5 ಹೇಳ್ತಾ ಇದ್ದೀನಿ.
3,50,000 ಹೇಳ್ತಾ ಇದ್ದೀರಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ.
ಹೌದು, ಮಾಡ್ಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬರಲಿ, ಒಳ್ಳೆ ಪ್ರೈಸಿಗೆ ಮಾಡ್ಕೊಡ್ತೀನಿ.
ಹೌದು, thank you, thank you brother. ಇದು ಯಾವ್ದು ಗಾಡಿ ಇದು?
19 ಅಲ್ಲೇನಾ
ಸ್ವಲ್ಪ ಆಫ್ ಮಾಡಿ. ಗಾಡಿ ಇದು ಯಾವ್ದು ಬ್ರದರ್?
ಸರ್? ಸ್ವಿಫ್ಟ್ ಸರ್ ಇದು.
ಸ್ವಿಫ್ಟ್. ಏನ್ ಮಾಡ್ಲು?
19 ಮಾಡಲ್ ಇದು.
2019.
19 model, Apple shape, Petrol sir ಇದು.
Petrol diesel? ಇದು ಟಾಪ್ ಎಂಡ್ ಮಾಡ್ಲಿದ್ದಲ್ಲ, ಮಿಡ್ಲ್ ವಾರೆಂಟು.
ಮಿಡ್ ವೇರಿಯಂಟ್ ಬರುತ್ತೆ ನಿಮ್ಗೆ ಇದು. ಹೌದು ಸರ್, 63,000 ಓಡಿದೆ, ಶೋರೂಮ್ ರೆಕಾರ್ಡು.
ಎಷ್ಟು ಓಡಿದೆ? 63,000 ಓಡಿದೆ, ಶೋರೂಮ್ ರೆಕಾರ್ಡೆಡ್ ಇದೆ.
ಹೌದು
ಪ್ರೈಸ್ ಏನ್ ಹೇಳ್ತಾ ಇದ್ದೀರಿ?
ಸರ್, 640 ಕೋಟ್ ಮಾಡ್ತಾ ಇದ್ದೀನಿ sir.
Insurance first party insurance ಇದೆ.
ಫಸ್ಟ್ ಪಾರ್ಟಿ ಸರ್, ಎಲ್ಲ ವೆಹಿಕಲ್ಗೂ ಫಸ್ಟ್ ಪಾರ್ಟಿನ ಇನ್ಶೂರೆನ್ಸ್ ಮಾಡ್ಕೊಡ್ತೀನಿ.
ಹೌದು, ಯಾವ್ದೇ ವೆಹಿಕಲ್ ತಗೊಂಡ್ರು ಫಸ್ಟ್ ಪಾರ್ಟಿ Insurance ಇದೆ ನಿಮ್ಮ ಹತ್ರ.
ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್. ಹೌದು
ಈ ಗಾಡಿಗೆ ಏನಾದ್ರು ಸಾಲ ಕೇಳಿದ್ರೆ ಎಷ್ಟು ಪರ್ಸೆಂಟ್ ಕೊಡ್ತೀರಾ?
ಸರ್, ಅಪ್ ಟು 80% ವರೆಗೂ ಮಾಡ್ಕೊಡ್ತೀನಿ ಸರ್ ಲೋನು.
ಇದು ನ್ಯಾಷನಲೈಸ್ ಬ್ಯಾಂಕ್ ಮಾಡ್ತೀರಾ, ಕೋಆಪರೇಟಿವ್ ಬ್ಯಾಂಕ್ ಅಥವಾ ಬೇರೆ ಬೇರೆ ಪ್ರೈವೇಟ್ ಟೈಪ್ ಇದ್ದೀರಿ?
ಎಲ್ಲ ಬ್ಯಾಂಕಲ್ಲೂ ಟೈಅಪ್ ಇದ್ದೀನಿ ಸರ್. ಅವ್ರ ಪ್ರೊಫೈಲ್ ಯಾವ್ದ್ರಲ್ಲಿ ಮೂವ್ ಆಗುತ್ತೋ ಅದ್ರಲ್ಲಿ ಮಾಡ್ಕೊಡ್ತೀನಿ.
ಬೆಂಗಳೂರಲ್ಲಿ ಮಾತ್ರನಾ, ಇಡೀ ಕರ್ನಾಟಕದಲ್ಲಿ ಎಲ್ಲಿದ್ರು ಮಾಡ್ತೀರಾ?
ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀನಿ ಸರ್.
ಏನ್ ಬೇಕು ID proof ಅವ್ರದ್ದು?
ಅವ್ರ Aadhaar, PAN, 6 month bank statement ಕೊಡ್ಲಿ
ಸಪೋಸ್ ಸಿವಿಲ್ ಒಂದು 600 ಆ ಕಡೆ ಈ ಕಡೆ ಇರುತ್ತೆ, ಏನ್ ಮಾಡ್ತೀರಾ ಅವಾಗ?
ಸರ್, ಮಾಡ್ಕೊಡ್ತೀನಿ ಅದನ್ನು ಪ್ರೊಫೈಲ್ನ 100% ಮಾಡ್ಕೊಡ್ತೀನಿ sir.
100%. Thank you brother, thank you. ಬನ್ನಿ ಈ ಗಾಡಿಗೆ. ಏನ್ ಸರ್ ಇದು ಇಷ್ಟೊಂದು ನನ್ನ ಮುಖ ಇದ್ರೊಳಗೆ ಕಾಣಿಸ್ತಾ ಇದೆಯಲ್ಲ ಸರ್, ಇದು ಏನ್ ಮಾಡ್ಲಿ ಇದು?
ನೋಡಿ ಸರ್, ಇದು ವೈಟ್ ಕಲರ್ ಗಾಡಿ. ಹೌದು ಸರ್, 14 ಮಾಡಲು ಸರ್ ಇದು.
ಎಷ್ಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಓನರ್ ಯಾರಮ್ಮ, ಅವನು ದೇವರಂತ ಮನುಷ್ಯ ಅಮ್ಮ.
ಸರ್ ಓನರ್ ಹೌದು ಸರ್, ನಿಜವಾಗ್ಲು
ಅದೇನ್ ರೋಡ್ ಗೀಡಿಗೆ ಬಿಡ್ತಾ ಇದ್ನೋ ಅಥವಾ ಅಲ್ಲೇ ನಿಲ್ಸ್ಕೊಂಡಿದ್ನೋ ಗೊತ್ತಿಲ್ಲಪ್ಪ ಇದು.
ಸರ್, ಗಾಡಿನೇ ಓಡಿಸಿಲ್ಲ ಅವರು.
ಓಕೆ, ಯಾರಿಗೋ ಸಿಕ್ತವ್ರಿಗೆ ಲಕ್ಕಿರುತ್ತೆ, ಹೋಗ್ಲಿ.
ಹೌದು ಸರ್, 14 ಮಾಡಲು.
ಇದು ಏನ್ ಮಾಡ್ಲಿ ಇದು? 2014.
ಹೌದು ಸರ್, ಇದು 560 ಕೋಟ್ ಮಾಡ್ತಾ ಇದೀನಿ ಸರ್.
ಏನ್ ಪ್ರೈಸು?
ಹೌದು,
5,60,000 ಕೋಟ್ ಮಾಡ್ತಾ ಇದ್ದೀರಿ. ಫೈನಲ್ ಆದ್ರೆ ಎಷ್ಟಕ್ಕಾಗ್ಬೋದು?
ಒಂದು 540 ಕೊಡ್ತೀನಿ ಸರ್.
540 ಕೊಡ್ತೀರಿ ನಿಮ್ಗೆ.
80% ಲೋನ್ ಆಗುತ್ತೆ.
ಹೌದು ಸರ್, ಆಗುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆ ಡಾಕ್ಯುಮೆಂಟ್.
ಓನರು ಸೆಕೆಂಡ್ ಓನರು, Second owner.
ಹೌದು.
ಎಷ್ಟು ಓಡಿದೆ ಅಂದ್ರಿ?
55,000 ಓಡಿದೆ.
ಕನ್ಫ್ಯೂಸ್ ಆದ ಕೇಳಿದ್ರೆ ತಪ್ಪಿಲ್ಲ ತಾನೆ?
ಏನಿಲ್ಲ ಸರ್.
Good, very good. ಯಾಕೆ ಅಂದ್ರೆ ಕಸ್ಟಮರ್ಸ್ಗೆ ಅವ್ರು ಎರಡೆರಡು ಸಲ ಹೇಳ್ಬೇಕು, ಒಬ್ಬೊಬ್ಬರಿಗೆ, ಎಲ್ಲಾರ್ಗು ಅಲ್ಲ.
ಹೌದು ಹೌದು ಸರ್.
ಒಬ್ರು ಹೇಳಿದ್ರೆ ಕೇಳ್ಕೊಂಡ್ಬಿಡ್ತಾರೆ. ಹಂಗಾಗಿ ಯಾಕೆಂದ್ರೆ ತುಂಬಾ ಚೆನ್ನಾಗಿರೋ ಗಾಡಿ, ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಟ್ರೇನೆ ಅವರು ನೋಡಕ್ ಬರೋದು ಅಲ್ವಾ?
ಹೌದು ಸರ್, ನಿಜವಾಗ್ಲೂ ಕರೆಕ್ಟ್ ಸರ್ ಅದು.
ಕರೆಕ್ಟ್ ತಾನೆ? ಬನ್ನಿ ಮುಂದಿನ ಗಾಡಿ ನೋಡೋಣ. ಇದೆ ಬ್ರದರ್, ಏನ್ ಮಾಡ್ಲಿ ಇದು?
ಸರ್, ಇದು 11 ಮಾಡಲು ಸರ್ ಇದು.
ಓನರ್ ಎಷ್ಟು ಓಡಿದೆ?
ಸಿಂಗಲ್ ಓನರ್ ಸರ್ ಇದು. 77 ಓಡಿದೆ ಇದು.
77. ಎಷ್ಟು ಹೇಳ್ತಾ ಇದ್ದೀರಿ?
ಸರ್, 4 ಲ್ಯಾಕ್ಸ್ ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಸರ್.
4 ಲಕ್ಷ ಹೇಳ್ತಾ ಇದ್ದೀರಾ, ನೆಗೋಷಿಯಬಲ್.
ಹೌದು
ಕೆಲವೊಂದ್ ಕಡೆ ಎಲ್ಲ 1 ಲಕ್ಷಕ್ಕೆ 3 ಗಾಡಿ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹೌದು ಸರ್. ಸರ್, ಲಕ್ಷಕ್ಕೆ ಮೂರು ಗಾಡಿ, 1 ಲಕ್ಷಕ್ಕೆ ಮೂರು ಗಾಡಿ ಕೊಡ್ತಾರೆ ಅಂದ್ರೆ ಸರ್, ನೀವು ಅರ್ಥ ಮಾಡ್ಕೊಳ್ಳಿ ಅಲ್ಲಿಗೆ. ಸೊ ನಿಮ್ಗೆ ಅಲ್ಲಿ ಗಾಡಿ ನೀಟಾಗಿರಲ್ಲ ಸರ್. ಶೋಕಿಗೆ ತಗೊಂಡೋಗಿ ನಿಲ್ಸ್ಕೊಂಬೇಕಷ್ಟೇ ಸರ್.
Good, very good.
ಶೋಕಿಗೆ ತಗೊಂಡು ನಿಲ್ಸ್ಕೊಬಲ್ಲ, ನೀವು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬೇರೆ ಗಾಡಿ ತಗೊಂಬೋದಲ್ಲ
ಎಂತ ಮಾತು ಹೇಳಿದ್ರಿ ಬಾಸ್, ಸೂಪರ್.
ಅಲ್ವಾ ಸರ್?
ಯಾವತ್ತಿದ್ರು ಗಾಡಿನ ತಳ್ಳೋ ಗಾಡಿ ತಗೊಂಬಾರ್ದು, ಓಡೋ ಗಾಡಿ ತಗೊಬೇಕು.
ಜಿನಿಯನ್ ಆಗಿರ್ಬೇಕು ಸರ್ ಗಾಡಿ.
ಸೆಂಟ್ರಲ್ ಎಲ್ಲ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತೀವಿ, ಸೆಂಟ್ರಲ್ ನಿಂತೋಗ್ಬಿಟ್ರೆ ಹಿಂದೆಗಡೆ ಪೊಲೀಸ್ ಅವನು ಬಂತ ಹೇಳ್ಬೇಕು, ಪಬ್ಲಿಕ್ ಬಂತ ಹೇಳ್ಬೇಕು.
ಹೌದು, ಅದ್ ನಿಜ ಸರ್.
ಆ ಅವಮಾನ ಯಾಕೆ ಸಹಿಸ್ಬೇಕು?
ಅದಕ್ಕೆ ಬದಲು ಜಿನಿಯನ್ ಗಾಡಿ ತಗೊಂಬೋದಲ್ಲ.
ತೊಳಗಿದ್ರೆ ಇಂಥ ಗಾಡಿ ತಗೊಬೇಕು. ಸೂಪರ್ ಆಗಿರೋ ಸಿಂಗಲ್ ಓನರ್ ಇಂಥ ಗಾಡಿ ತಗೊಂಡ್ರೆ
ಹೌದು ಸರ್. ಬನ್ನಿ, ನನ್ನ ಹತ್ರ ಒಳ್ಳೊಳ್ಳೆ ಗಾಡಿಗಳಿದೆ, ಕೊಡ್ತೀನಿ, ತಗೊಳ್ಳಿ.
ಶೋಕಿ ಮಾಡ್ಬೇಕು. ನಿಮ್ಮಂತವ್ರ ಹತ್ರ ನಿಮ್ ಶಾಪ್ ಅಲ್ಲಿ ಈ ತರ ಗಾಡಿ ತಗೊಬೇಕು.
ಹೌದು ಸರ್.
ಬನ್ನಿ ಮುಂದೆ ಗಾಡಿಗೆ ಹೋಗೋಣ. ಇದ್ಯಾವ್ದು ಇದು? ಬೆಲೋನೋ.
16 ಮಾಡಲು
ಹಾ, ಇದು ಏನ್ ಹೇಳ್ತೀರಿ ಗುರುವೆ?
ಸರ್. 6 ಇದು 6.5 ಕೋಟ್ ಮಾಡ್ತಾ ಇದೀನಿ ಸರ್.
6,50,000 ಬೆಲೋನೋ ಟಾಪ್ ಎಂಡ್ ಮಾಡ್ಲು. ಓನರು
Single owner, 90,000 showroom recorded.
ಅಷ್ಟೇ ಓಡಿರೋದು?
ಅಷ್ಟೇ ಸರ್ ಗಾಡಿ ಹೊಡಿರೋದು.
Good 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 good.
Diesel variant
ಹಾ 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 ಏನ್ ಪ್ರೈಸ್ ಆಗ್ಬೋದಮ್ಮ?
ಸರ್. ನಾನು 6 ಕಾಲಿಗೆ ಕೊಡ್ತೀನಿ ಸರ್.
6,25,000 ಕೊಡ್ತೀರಾ. ಓನರ್ ಎಷ್ಟು ಅಂದ್ರೆ?
Single owner,
Single owner. ಎಷ್ಟು ಓಡಿದೆ ಅಂದ್ರೆ?
90,000.
90,000. ಏನ್ ಗುರು ಹೆಂಗೈತಲ್ಲ ಗುರು, ತಗೊಂಡ್ರೆ ಇಂಥ ಗಾಡಿ ತಗೊಂಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಇದು ಎರಡು ಮುಚ್ಕೊಂಡ್ ಮನೇಲಿ ಮಲಿಕೊಬೇಕು. ಸುಮ್ನೆ ಎಲ್ಲ ತೊಳೋದು, ಹಿಂದೆ ಮುಂದೆ ತೆಳ್ಳಾಡ್ಕೊಳ್ಳೋದು, ಅಕ್ಕಪಕ್ಕದವ್ರಿಗೆಲ್ಲ ಬಿಲ್ಡಪ್ ಕೊಟ್ಕೊಂಡು ಓಡಾಡಿ ಯಾರು ಇಲ್ಲಿಗೆ ಸಿಕ್ತವ್ರು ಮಾರ್ಬಿಡೋದು ಅಂತದ್ ಯಾಕೆ ಬರ್ತೀರಾ? ಬನ್ನಿ ಇಂಥ ಗಾಡಿ ತಳ್ಳಿ, ಸೂಪರ್ ಆಗಿರ್ತೀರಾ.
ನಾನು ಕೇಳಿದೆ ದುಡ್ಡು ಕೊಟ್ಟು ಗಾಡಿ.
ಅನೇಯ ಹಂಗು ಹಿಂಗು ಮುಂದೆ ಗಾಡಿಗೆ ತಂದು ನಿಲ್ಸ್ಬಿಡ್ರಿ 41 ಎಮ್ಗೆ.
ಹೌದು,
ಇದು ಯಾವ್ದಿದು? ಟ್ರೈಬರ?
ಬ್ರೀಜಾ ಸರ್ ಇದು.
ಏನ್ ಹೇಳ್ತಾ ಇದ್ದೀರಿ?
ಬ್ರೀಜಾ ಇದು 8.55 ಹೇಳ್ತಾ ಇದ್ದೀನಿ. ZDI full top end ಇದು.
8,55,000.
ಹೌದು, ಸೆಕೆಂಡ್ ಓನರ್ ಸರ್.
ಓನರು ಎಷ್ಟು ಓಡಿದೆ?
91,000 showroom recorded.
ಏನ್ ಗುರು ಒಳಗಡೆ ತೋರ್ಸು ಗುರು, ಸೀಟ್ ನ ಕುತ್ಕೊಂಡು ನೀನ್ ಏನ್ ಗುರು ಅದು ತೋರ್ಸು ಗುರು. ಎಂತ ಗಾಡಿ ಗುರು, ಸೂಪರ್ ಆಗಿದೆ ಗುರು.
ಗಾಡಿ ಸೂಪರ್ ಆಗಿದೆ ಸರ್. ಅಪ್ಲೋಡೆಡ್ ಎಲ್ಲ ಶೋರೂಮ್ ಅಲ್ಲೇ ಮೇಂಟೈನ್ ಆಗಿದೆ. ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಏನೋ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಸರ್, ಆಬ್ವಿಯಸ್ಲಿ 100% ಮಾಡ್ಕೊಡ್ತೀನಿ.
100%. ಫೈನಲ್ ಎಷ್ಟಕ್ಕೆ ಆಗ್ಬೋದು?
825 ಮಾಡ್ಕೊಡ್ತೀನಿ ಸರ್.
ಹಾ, ಏನ್ ಟೈರ್ ಏನ್ ಗುರು, ಹೊಸ ಟೈರ್ ಗುರು, ನೀವ್ ಹಾಕಿದ್ದ ಗುರು?
825ಗೆ. ನಾವೇ ಹಾಕ್ಸಿರೋದು ಸರ್, ಹೊಸ ಟೈರ್ಗಳು.
ಬಟನ್ ಸಾದಿಲ್ಲ ಗುರು.
ಹೌದು
ಏ ಸೂಪರ್ ಆಗೈತಪ್ಪ.
ಶೋಕಿ ಮಾಡೋದಿದ್ರೆ ಇಂಥ ಗಾಡಿ ತಗೊಂಡು ಶೋಕಿ ಮಾಡ್ಬೇಕು.
ಬನ್ನಿ, ನನ್ನ ಹತ್ರ ಕೊಡ್ತೀನಿ ಇಂಥ ಗಾಡಿಗಳು, ಒಳ್ಳೊಳ್ಳೆ ಗಾಡಿಗಳಿದಾವೆ ನನ್ನ ಹತ್ರ.
ಸಾಲ ಕೊಡ್ತೀರಾ?
ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
90% ಕೇಳಿದ್ರೆ ಕೊಡ್ತೀರಾ?
ಪ್ರೊಫೈಲ್ ನೀಟಾಗಿರ್ಬೇಕು ಅಷ್ಟೇ, ಮಾಡ್ಕೊಡ್ತೀನಿ.
ಪ್ರೊಫೈಲ್ ನೀಟ್ ಅಂದ್ರೆ ಹೆಂಗಿರ್ಬೇಕು?
ಸಿಬಿಲ್ ಚೆನ್ನಾಗಿರ್ಬೇಕು ಸರ್, 750 ಮೇಲೆ.
ಎಷ್ಟಿರ್ಬೇಕು? 750 ಮೇಲಿದ್ರೆ ಸ್ವಂತ ಮನೆ ಕೇಳ್ತೀರಿ, ಗೌರ್ಮೆಂಟ್ ಸರ್ವಿಸ್ ಕೇಳ್ತೀರಿ, ಅಥವಾ ಏನಿಲ್ಲ?
ಹಂಗೆಲ್ಲ ಏನು ಕೇಳಲ್ಲ ಸರ್, ಸಿಬಿಲ್ ನೀಟಾಗಿರ್ಲಿ, ಮಾಡ್ಕೊಡ್ತೀನಿ
ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರು ನೀವು ಕೊಡ್ತೀರಾ?
ಸರ್, ಕೊಡ್ತೀನಿ sir.
Good, very good. ಸರಿ, ತೋರಿಸ್ಬಿಡಿ.
ಇದು ಓಪನ್ ಮಾಡೋದು,
ಇಲ್ಲ, ಓಪನ್ ಆಗಿಲ್ಲ
ಇದು ತಗೊಂಬಿಡಿ, ಚೆನ್ನಾಗಿರೋದು
ಗುರು. ಒಂದ್ಸಲಿ ಕುತ್ಕೊಂಡು ಡ್ರೈವ್ ಮಾಡಿ ಹೋಗ್ತಾ ಇದ್ರೆ ಏನ್ ಮಜಾ ಗೊತ್ತಾ? ಖುಷಿ ಅಂದ್ರೆ ಇದಿರ್ಬೇಕ್ರಿ, ಇಂಥ ಗಾಡಿಲಿ ಓಡಾಡ್ಬೇಕ್ರಿ. ಯಾವ್ದೋ ಜಂಪ್ ಗಾಡಿ ಓಡಾಡ್ಕೊಂಡು ಕಮ್ಮಿ ಕಮ್ಮಿ ಅನ್ಕೊಂಡ್ ಸಾಯ್ಬೇಕು. ಏಸಿಲ್ ಕುತ್ಕೊಂಡು ಹೋಗ್ತಾ ಇತ್ತು ಅಂದ್ರೆ ಹೆಂಡತಿ ಮಕ್ಕಳ ಜೊತೆ ಅದ್ರಷ್ಟು ಆನಂದ ಯಾವೂ ಇಲ್ಲ. ನೋಡೋಣ ಮುಂದೆ ಗಾಡಿನ. ಬಸ್, ಇದು ಯಾವ ಗಾಡಿ ಇದು?
sir. Creta sir, luxury line,
Creta. ಹಾ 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 ಏನ್ ಮಾಡ್ಲು?
22 model, single owner vehicle, luxury.
22 ಮಾಡಲ್ಲ.
ಹೌದು
ಎಷ್ಟಿದೆ ಹೊಸದಿದೆ ಇವಾಗ?
ಸರ್, ಹೊಸ ಇದು ಬಂದು ನಿಮಗೆ 23 ಲ್ಯಾಕ್ಸ್ ಬರುತ್ತೆ.
23 ಲಕ್ಷ ಇದೆ.
ಹೌದು, 19 ಲ್ಯಾಕ್ಸ್ ಕೊಟ್ಟು ಮಾಡ್ತಾ ಇದೀನಿ ಅಷ್ಟೇ ನಾನು.
ನೀವು ಇವಾಗ ಎಷ್ಟು ಹೇಳ್ತಾ ಇದ್ದೀರಿ? ಅಲ್ಲಿಗೆ 4 ಲಕ್ಷ ಕಮ್ಮಿ ಹೇಳ್ತಾ ಇದ್ದೀರಾ.
ಹೌದು
22ಕ್ಕೆ 2 ವರ್ಷಕ್ಕೆ 4 ಲಕ್ಷ ಕಮ್ಮಿ.
ಹೌದು ಸರ್,
ಹೆಂಗೈತೆ ಗುರು ಗಾಡಿ? ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಸರ್ ಇದು. ಬರೇ 36,000 ಓಡಿದೆ ಅಷ್ಟೇ ಗಾಡಿ, 6,000.
ಓಡಿರೋದೆಷ್ಟು? 30? Good, very good. 36,000 kilometre ಓಡಿದೆ ಬ್ರದರ್. ಬನ್ನಿ, ಹಾ ಬನ್ನಿ.
ಈ ಕಡೆ ಬಂದ್ಬಿಡ್ತೀನಿ ನಾನು. Second owner
ಎಷ್ಟು ಗಾಡಿ ಇದೆ ಒಟ್ಟು ನಿಮ್ ಶಿಫ್ಟು? ಶಿಫ್ಟ್ ಸರ್ ಏನ್ ಮಾಡ್ಲಿದ್ದು?
ಸರ್. ಇನ್ನೊಂದು ಶಿಫ್ಟು, ಇದು ಶಿಫ್ಟೆ ಸರ್.
ಈ ಶಿಫ್ಟ್ ಏನಾ? ಎಷ್ಟ್ ಗಾಡಿ ಇಕ್ಕಿದ್ದೀರಾ ಗುರುವೆ?
10-12 ಗಾಡಿ ಇದಾವೆ.
ಒಂದೊಂದ್ ಗಾಡಿ ಸಿಗೋದೇ ಕಷ್ಟ. 10-12 ಗಾಡಿ ಕಟ್ಟಿದ್ರೆ ಶಿಫ್ಟಿನ್ ಶುರು ಮರೇನೆ ಐತಲ್ಲ ಅಣ್ಣ.
ಹೌದು ಸರ್,
ಪೆಟ್ರೋಲ್ ಗಾಡಿ, ಡೀಸೆಲ್ ಗಾಡಿ ಎಲ್ಲ ಐತೆ.
ಎಲ್ಲ ಇದಾವೆ ಸರ್.
ಎಲ್ಲ ಜೀರೋ ಮೇಂಟೆನೆನ್ಸ್ ಅಂದ್ಬಿಟ್ಟು ಎಲ್ಲ ತಂದು ತುಂಬ್ಕೊಂಡ್ಬಿಟ್ಟಿದ್ದೀರಿ.
ಹೌದು ಸರ್.
ಹೋಗ್ಲಿ ಬಿಡಿ. ಆಯ್ತು, ಪ್ರೈಸ್ ಎಷ್ಟು ಹೇಳ್ತೀರಿ?
ಸರ್ 535 ಕೋಟ್ ಮಾಡ್ತಾ ಇದ್ದೀನಿ. ಹೌದು
5,35,000. ಓನರ್ ಎಷ್ಟಾಗಿದ್ದಾರೆ?
sir, second owner, ZXI ಇದು ಟಾಪ್ ಎಂಡ್ ಬರುತ್ತೆ ನಿಮ್ಗೆ
ಹಾ ಹೌದೌದು, ZXI top end ಮಾಡಲು ಬರುತ್ತೆ. ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗ್ಬೋದಾ?
ಸರ್. ಆಬ್ವಿಯಸ್ಲಿ ಮಾಡ್ಕೊಡೋಣ, ಮಾಡ್ಕೊಟ್ಟೆ ಕೊಡ್ತೀನಿ.
100%. ಇದು ಸಾಕಷ್ಟು ಗಾಡಿಗಳು ಶಿಫ್ಟ್ ಇರೋದ್ರಿಂದ ಇನ್ನ ಇದಾವ ಸ್ವಿಫ್ಟ್ ಡಿಸೈರ್?
ಇನ್ನ ಗಾಡಿ ಇದಾವೆ ಸರ್ ಸ್ವಿಫ್ಟ್, ಇನ್ನ ಇದಾವೆ, ಇನ್ನ ತೋರಿಸ್ತೀನಿ ಬನ್ನಿ,
ಹೌದಾ? ಓಕೆ ಓಕೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಲ್ಲ ಮಾಡ್ಕೊಡಕ್ಕೆ?
ಮಾಡ್ಕೊಡ್ತೀನಿ sir.
Good, very good.
Unlock ಮಾಡಿಸ್ಲಾ ಇದು?
ಇರ್ಲಿ ಇರ್ಲಿ
19 ಮಾಡಲು ಸರ್ ಇದು VDI
sir. ಇದು ಯಾವ ಗಾಡಿ ಇದು?
ಸರ್. ಶಿಫ್ಟ್ ಇನ್ನೊಂದು
ಶಿಫ್ಟ್. ಇದು ಶಿಫ್ಟ್ ಅಲ್ಲಿ ಯಾವ್ದು, petrol diesel?
sir, diesel, apple shape, 19 model ಇದು.
ಇದು ಓ 19ನೇ ಮಾಡಲ್. ಓನರ್ ಎಷ್ಟಾಗಿದ್ದಾರೆ?
ಹೌದು Sir, single owner.
Single owner. ಏನ್ ಸರ್ ಮ್ಯಾಗ್ ವೀಲ್ ಎಲ್ಲ ಹಾಕ್ಸ್ಬಿಟ್ಟಿದ್ದೀರಾ ಸರ್?
ಹೌದು ಸರ್.
ಇದು ಸ್ಪೋರ್ಟ್ಸ್ ವೆಹಿಕಲ್ ಸರ್ ಇದು.
ಏನು ಹೈವೇನಲ್ಲಿ ಹೊರಟೋಗ್ಬಿಡ್ತು ಅಂತ ಹೇಳಿದ್ರೆ 160 180 ಹೋದ್ರು ಗೊತ್ತೇ ಆಗಲ್ಲ.
ನೋಡಿ ಹೆಂಗಿದೆ, ಆರಾಮಾಗಿ ಓಡಿಸ್ಬೋದು ಸರ್, ನಿಮ್ ಫೀಲೇ ಆಗಲ್ಲ
ಸೂಪರ್ ಆಗಿದೆ ಸರ್. ಮ್ಯಾಗ್ವಿಲ್ ಬೇರೆ ಇದೆ, ಟೈರು ಇನ್ನ 90% ಇದೆ. ಎಷ್ಟು ಓಡಿದೆ ಗುರುವೆ?
ಸರ್. ಇದು 96,000 ಓಡಿದೆ.
96,000, 96,000 ಕಿಲೋಮೀಟರ್ ಓಡಿದೆ. ಏನು ಎಷ್ಟು ಹೇಳ್ತಾ ಇದ್ದೀರಿ?
ಹೌದು, 745 ಕೊಟ್ಟು ಮಾಡ್ತಾ ಇದ್ದೀನಿ ಸರ್. ಇದು
7,75,000 ಹೇಳ್ತಾ ಇದ್ದೀರಾ. ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಮಾಡ್ಕೊಡ್ತೀನಿ ಸರ್, ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ, ಬರ್ಲಿ. ಹೌದು
ಇದೇ ಗಾಡಿ 5 ಲಕ್ಷಕ್ಕೂ ಸಿಗುತ್ತೆ, ಆಕ್ಸಿಡೆಂಟ್ ಗಾಡಿ 3 ಲಕ್ಷಕ್ಕೂ ಸಿಗುತ್ತೆ.
ಸಿಗುತ್ತೆ ಸರ್, ಬಟ್ ಜಿನಿಯನ್ ಗಾಡಿ ಕೊಡ್ಬೇಕು ಅಷ್ಟೇ ಕಸ್ಟಮರ್ಸ್ಗೆ.
ಎಸ್, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು ಅಂದ್ರೆ ಜಿನಿಯನ್ ಕೊಡಬೇಕು.
ಹೌದು
Very good. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ ಅಲ್ವಾ?
ಮಾಡ್ಕೊಡ್ತೀನಿ ಸರ್.
ಬನ್ನಿ ಮುಂದೆ ಗಾಡಿಗೆ ಹೋಗೋಣ ಹಾಗಾದ್ರೆ.
ಇನ್ನೊಂದು Swift
You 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 ಏನಣ್ಣ ಕೆಂಪುಗೈತಲ್ಲಣ್ಣ, ಒಳ್ಳೆ ಆಪಲ್ ಆಪಲ್ ಇದ್ದಂಗಿದೆ, ಕಿತ್ಕೊಂಡ್ ತಿನ್ಬಿಡೋಣ ಅನಿಸ್ತದೆ ನಮ್ಗೆ.
low budget ಅಲ್ಲಿ ನೋಡ್ತಾ ಇದ್ದೀನಿ ಅಂದ್ರೆ ನೋಡಿ,
ಆಯ್ತು, ಇದು ಏನ್ ಮಾಡ್ಲಿದು?
10 ಮಾಡಲ್ ಸರ್, 10 ಮಾಡಲ್.
ಇದು
ಇದು ಸಿಂಗಲ್ ಓನರ್ ವೆಹಿಕಲ್.
ಹೌದಾ? 10 ಮಾಡಲು, 15 ವರ್ಷದ ಗಾಡಿ.
ಹೌದು, FC fresh ಇದೆ,
FC ಆಗಿದೆಯಾ? ಫ್ರೆಶ್ FC ಇದೆ. ಇನ್ಶೂರೆನ್ಸ್ ರನ್ನಿಂಗ್.
ಎಲ್ಲ ರನ್ನಿಂಗು.
ಎಷ್ಟು ಓಡಿದೆ?
63,000 ಸರ್.
63,000 ಓಡಿದೆ. Super brother, super super. ಬನ್ನಿ ಒಳಗಡೆ ಹೇಗಿದೆ ನೋಡೋಣ.
ನೋಡಿ ಕುತ್ಕೊಂಡು
ಅಯ್ಯೋ ಗುರುವೇ, ಒಳಗಡೆ ತೋರಿಸಿ ಗುರುಗಳೇ, ನೋಡಿ ಹೇಗಿದೆ, ಸೂಪರ್ ಆಗಿದೆ. ಯಾರಾದ್ರೂ ಕಸ್ಟಮರ್ ಬೇಕು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಕಾಲ್ ಮಾಡಿ. ಒಳ್ಳೆ ಗಾಡಿ, ಒಂದೇ ಒಂದು ಗೆರೆ ಕೂಡ ಬಿದ್ದಿಲ್ಲ, ಹಂಗ ಇಟ್ಕೊಂಡಿದೆ. ಪೆಟ್ರೋಲ್ ಗಾಡಿ ಬೇರೆ, ತುಂಬಾ ಚೆನ್ನಾಗಿರುತ್ತೆ ಬಿಡಿ.
ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಹೌದು.
ತಗೊಂಡೋದ್ರೆ ಇಂಥ ಗಾಡಿ ತಗೊಂಡೋಗ್ಬೇಕು. ಓಕೆ
ನೆಕ್ಸ್ಟ್ ಇನ್ನೊಂದು ಸ್ವಿಫ್ಟ್.
ಹಗ್ಗಳಪ್ಪ, ಶಿಫ್ಟು ಶಿಫ್ಟು ಶಿಫ್ಟು
ಸ್ವಿಫ್ಟ್ ಬೇಕು ಅನ್ನೋ ಕಸ್ಟಮರ್ಸ್ಗೆ ಬನ್ನಿ ಸರ್, ಇಲ್ಲಿ ಕೊಡ್ತೀನಿ ನಾನು ಸ್ವಿಫ್ಟ್ ಎಷ್ಟು ಬೇಕಾದ್ರೂ.
ಹೇಳಿ ಗುರು. ಗುರು ಅದ್ರ ಮೇಲೆ ನಿಂತ್ಕೊಂಡು ತೋರ್ಸ್ ಗುರು, ಅದ್ರ ಮೇಲೆ ಹತ್ತು ಗುರು ಹೇಳ್ತೀನಿ. ಏನಾಗಲ್ಲ, ಹತ್ತು ಗುರು ಹೇಳ್ತೀನಿ, ಹತ್ತು ಗುರು.
ಹತ್ತಿ ಹತ್ತಿ ಆರಾಮ್. ಇಲ್ಲ ಇದ್ರ ಮೇಲೆ ಇಟ್ಕೊಂಬಿಡಿ ಸಾಕು. ಅದು ಓಪನ್ ಮಾಡ್ಕೊಂಡು
ಆ ರೋಡ್ ಎಲ್ಲ ಕಾಣಿಸ್ಬೇಕು.
ಇದು ಓಪನ್ ಮಾಡ್ತೀನಿ
ಹಾ, ಶಿಫ್ಟು ಶಿಫ್ಟು ಶಿಫ್ಟು.
ಸರ್, ಮಾಡೋಣ.
ಇದೇನ್ ಮಾಡ್ಲು ಗುರುವೆ?
16 ಸರ್ ಇದು, ಪೆಟ್ರೋಲ್ ಪೆಟ್ರೋಲ್ ಗಾಡಿ, ZXI, push start button ಬರುತ್ತೆ ವೆಹಿಕಲ್ ಇದು.
ಪೆಟ್ರೋಲ್ ಡೀಸೆಲ್? ಪೆಟ್ರೋಲ್ ಗಾಡಿ. ಹಾ, ಸ್ಟಾರ್ಟಿಂಗ್ ಇದ್ರದ್ದು ಸ್ಟಾರ್ಟಿಂಗ್ ಬಟನ್.
ಹೌದು, fully loaded top end vehicle ಇದು.
ಹಾ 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 ಹಾ.
ಬರೀ ಸರ್ 645 ಕೋಟ್ ಮಾಡ್ತಾ ಇದ್ದೀನಿ ಇದನ್ನ, 45,000
ಇದು ಎಷ್ಟು ಹೇಳ್ತಾ ಇದ್ದೀರಿ? 6,45,000. ಎಷ್ಟು ಕಡಿಮೆ ಮಾಡ್ಕೊಡ್ತೀರಿ?
ಸರ್. ಕಮ್ಮಿ ಮಾಡ್ಕೊಳ್ಳೋಣ, ಕಸ್ಟಮರ್ ಬರ್ಲಿ,
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅವ್ರು ಓಡಿಸಿ ದುಡ್ಡು ಇಕ್ಕೊಂಡ್ ಕೂತ್ಕೊಂಡ್ರೆ ಎಷ್ಟು ಮಾಡ್ಕೊಟ್ಬಿಡ್ತೀರಿ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ದುಡ್ಡು ಇಕ್ಕಿದ್ರೆ ಮುಂದೆ ಯಾರ್ ತಾನೇ ಕರಗಲ್ಲ ಸರ್, ನಾವು ನೀವೆಲ್ಲ ಕರ್ಗ ಹೋಗ್ಬಿಡ್ತೀವಿ.
ಹೌದು ಸರ್, ಎಲ್ಲ ಕರಬೇಕಂಡ್ ಮಾಡ್ಕೊಡ್ತೀನಿ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ ಸರ್.
ಆಮೇಲೆ ಇನ್ನೊಂದು ಓಡಿರೋದು ಬರೀ 38,000 ಅಷ್ಟೇ ವೆಹಿಕಲ್.
ಇದು ಕಂಪ್ನಿಲಿ ಇದು ಹೌದಾ?
Showroom record, showroom record.
Very good, very good. ಬನ್ನಿ ಸರ್, ಹಾಗಾದ್ರೆ ಮುಂದಿನ ಗಾಡಿ ಹೋಗೋಣ. ಇದು ಯಾವ್ದು ಸರ್ ಇದು?
Ford Figo sir ಇದು.
Ford Figo.
Low budget ಅಲ್ಲಿ ನೋಡೋರಿಗೆ ಒಳ್ಳೆ ಗಾಡಿ, ಗಾಡಿ ಚೆನ್ನಾಗಿದೆ, 4 ಹೊಸ ಟೈರ್ ಇದೆ ವೆಹಿಕಲ್ಗೆ.
ಹಾ ಹಾ
10 ಮಾಡಲು, ಸೆಕೆಂಡ್ ಓನರ್ ಇದು.
ಹ್ಮ್ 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 ಓ ಹೋ ಹೋ ಹೋ.
2010 second owner. ಎಷ್ಟು ಹೇಳ್ತಾ ಇದ್ದೀರಿ ಸರ್?
ಸರ್, ಇದು 235 ಕೋಟ್ ಮಾಡ್ತಾ ಇದ್ದೀನಿ. ಹೌದು,
2,35,000 ಹೇಳ್ತಾ ಇದ್ದಾರೆ. ಫೋರ್ಡ್ ಫಿಗೋ ಸೂಪರ್ ಆಗಿದೆ. ಮ್ಯಾಗ್ವಿಲ್ ಅಲ್ಲ ಇದು, ವೀಲ್ ಕ್ಯಾಪ್ ಇದು.
ನಾಲ್ಕು ಹೊಸ ಟೈರ್ಗಳು ಬರುತ್ತೆ.
ಮ್ಯಾಗ್ವಿಲ್ ಅನ್ಕೊಂಡ್ಬಿಟ್ಟಿರಾ, ವೀಲ್ ಕ್ಯಾಪ್ ಅದು. ಒಳಗಡೆ ಇಂಟೀರಿಯರ್ ಎಲ್ಲ ನೋಡಿ ತೋರಿಸ್ತಾ ಇದ್ದಾರೆ. ಸೂಪರ್ ಆಗಿದೆ, ಒಳ್ಳೆ ಗಾಡಿ ಬ್ರದರ್. ಬನ್ನಿ ಮುಂದಿನ ಗಾಡಿಗೆ ನೋಡ್ಬಿಡೋಣ.
ಆ ಕಡೆ ಬಂದ್ಬಿಡ್ಲಾ?
ನೀವು ಈ ಕಡೆ ಇರಿ, ನಾನು ಆ ಕಡೆ ಹೋಗ್ತೀನಿ. ಚೇಂಜ್ ಮಾಡ್ಕೊಳ್ಳೋಣ. ಹಾ ಗುರು, ಅಕಸ್ಮಾತ್ ಕಾಣ್ಲಿಲ್ಲ ಅಂತ ಹೇಳಿದ್ರೆ ಒಂಚೂರು ಮೇಲ್ ನಿಂತ್ಕೊಂಡು.
ಈಕೋ ನೋಡಿ ಸರ್, ಈಕೋ ನೋಡೋರ್ಗೆ ಒಳ್ಳೆ ವೆಹಿಕಲ್
ಹಾ, ಒಂದ್ ನಿಮಿಷ, ರೆಡಿನಾ? ಏನ್ ಸರ್ ಮಾರುತಿ ಈಕೋ ಬೇರೆ ತಂದಿದ್ದೀರಿ? ಇದು 5 ಸೀಟ್ರಾ 8 ಸೀಟ್ರಾ?
ಸರ್. 7 ಸೀಟರ್ ಇದು.
7 seater, okay.
AC AC
AC ಗಾಡಿ ಬಂದ್ರೆ 7 ಸೀಟರಾ?
ಹೌದು
ಎಷ್ಟು ಓನರ್ ಆಗಿದ್ದಾರೆ?
ಸರ್.
ಓನರ್ ಎಷ್ಟಾಗಿದೆ?
ಚೆಕ್ ಮಾಡ್ಬಿಡ್ತೀರಾ? I think
ಸ್ನೇಹಿತರೆ, ಒಂದು ಒಳ್ಳೆ ಗಾಡಿ ಈಕೋ ಬಂದಿದೆ. ಇವತ್ತಿನ ಡಿಮ್ಯಾಂಡ್ ಇರೋದ್ ನೋಡಿದ್ರೆ ಈಕೋ ಮಾರುತಿ ವ್ಯಾನು ಮಾರುತಿ ಕಾರ್ಗೆ ಎಲ್ಲಿ ಹೋದ್ರೂ ಸಿಗಲ್ಲ. ಒಂದ್ ಒಳ್ಳೆ ಗಾಡಿ ಈಕೋ ತಂದು ನಿಲ್ಸಿದ್ದಾರೆ. ಏನ್ ಮಾಡ್ಲು ಗುರುವೇ ಇದು?
15 ಮಾಡಲ್ ಸರ್ ಇದು.
15ನೇ ಮಾಡ್ಲು. ಇದು ಎಸಿನಾ ನಾನ್ ಎಸಿನಾ? ಸೆಕೆಂಡ್ ಓನರ್. ಗುರುವೇ, ಮಾರುತಿ ಈಕೋ ಏನ್ ಮಾಡ್ಲಿದು?
15 ಮಾಡಲ್ ಸರ್ ಇದು.
15. ಎಷ್ಟು ಓಡಿದೆ?
ಗಾಡಿ ಬಂದ್ಬಿಟ್ಟು 60,000 ಚಿಲ್ಲರೆ ಓಡಿದೆ.
60,000 ಚಿಲ್ಲರೆ ಓಡಿದೆ. ಏನ್ ಹೇಳ್ತಾ ಇದ್ದೀರಾ ಗುರುಗಳೇ?
375 ಕೋಟ್ ಮಾಡ್ತಾ ಇದ್ದೀನಿ ಸರ್.
3,65,000 ಹೇಳ್ತಾ ಇದ್ದೀರಿ.
ಹೌದು,
ಸ್ವಲ್ಪ ನೆಗೋಷಿಯಬಲ್ ಆಗುತ್ತಾ?
ಆಗುತ್ತೆ ಸರ್.
ಯಾಕೆ ಎಲ್ಲಾ ಗಾಡಿಗಳು ಮಾರುತಿ ವ್ಯಾನು ಈಕೋ ಎಲ್ಲ ಡಿಮ್ಯಾಂಡ್ ಇದೆಯಲ್ಲ, ಎಲ್ಲಾ ಕಡೆನೂ ಹೋದ್ರು ಇದೇ ತರದವೇ ಸಿಗ್ತವೆ. ಏನು ಪ್ರಾಬ್ಲಮ್? ಕಂಪ್ಲೀಟ್ ಕ್ಲೋಸ್ ಆಗಿದೆಯಾ ಅಥವಾ ಮ್ಯಾನುಫ್ಯಾಕ್ಚರ್ ಇದಾಗಿದೆಯಾ?
ಸರ್ ಏನು ಇಲ್ಲ ಸರ್, ಏನಿಲ್ಲ ಸರ್, ಗಾಡಿ ನೀಟಾಗಿರುತ್ತೆ, ಒಳ್ಳೆ ಗಾಡಿಗಳಲ್ವಾ, ಸೊ ಡಿಮ್ಯಾಂಡ್ ಇದೆ ಅಷ್ಟೇ ವೆಹಿಕಲ್ಸ್ಗೆ.
ಹಾ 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 ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡ್ತೀರಾ? ಇದು ಎಷ್ಟಕ್ಕೆ ಆಗ್ಬೋದು ಫೈನಲ್ ಅಂದ್ರೆ?
ಮಾಡ್ಕೊಡ್ತೀನಿ ಸರ್. ಸರ್ 3.5 ಫೈನಲ್ ಕೊಡ್ತೀನಿ ಸರ್.
ಹೌದಾ? ಇದಕ್ಕೂ ಲೋನ್ ಆಗುತ್ತಲ್ಲ?
ಇದಕ್ಕೂ ಲೋನ್ ಆಗೋದು, ಲೋನ್ ಮಾಡಿಸ್ಕೊಡ್ತೀನಿ
ನೀವು ನಿಮ್ಮಲ್ಲಿ ತಗೊಂಡಿದ್ ಗಾಡಿಗಳು ಯಾವ ಮಾಡಲ್ ಇಂದ ಲೋನ್ ಸಿಗುತ್ತೆ ನಿಮ್ಗೆ?
ಸರ್. 12 ಮಾಡಲಿಂದ ಲೋನ್ ಸಿಗುತ್ತೆ ನಿಮಗೆ.
ಓಕೆ, ಅಥವಾ 2009 10 ಈ ತರ ಆದ್ರೆ ಲೋನ್ ಸಿಗುತ್ತಾ?
ಅದಕ್ಕೆ ಲೋನ್ ಸಿಗಲ್ಲ ಸರ್.
12 ಮೇಲಿರ್ಬೇಕು.
12 ಮೇಲೆ ಲೋನ್ ಆಗುತ್ತೆ.
12 ಮೇಲಿದ್ರೆ ಮಾತ್ರ ಕರ್ನಾಟಕದಲ್ಲಿ ಎಲ್ಲೇ ಇರ್ಲಿ ನಿಮ್ಗೆ ಲೋನ್ ಮಾಡ್ತೀರಾ.
ಎಲ್ಲೇ ಇದ್ರು ಮಾಡ್ಕೊಡ್ತೀನಿ ಲೋನ್ನ.
ಇನ್ನೊಂದು, ಇವಾಗ ಲೋನ್ ಬೇಕು ಅಂತ ಬರ್ತಾರೆ, ನೀವು 80% ಲೋನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರ.
ಹೌದು, ಹಾಂ
ನೀವು ವ್ಯಾಪಾರ ಮಾಡಿದ್ರೆ 20% ದುಡ್ಡು ಕಟ್ಟಿದ್ರೆ ನಮ್ದು ಆಧಾರ್ ಕಾರ್ಡು, ಬ್ಯಾಂಕ್ ಸ್ಟೇಟ್ಮೆಂಟ್ ಅದೆಲ್ಲ ಕೊಟ್ರೆ ಗಾಡಿ ಡೆಲಿವರಿ ಕೊಡ್ತೀರಾ?
ಹಾಂ ಕೊಡ್ತೀವಿ ಸರ್. ಲೋನ್ ಅಪ್ರೂವಲ್ ಲೆಟರ್ ಒಂದೇ ಒಂದು ಬಂದ್ರೆ ನಮಗೆ, ಸೊ ಡೆಲಿವರಿ ಕೊಡ್ತೀನಿ
ಅಂದ್ರೆ ಅಪ್ರೂವಲ್ ಆಗ್ಬೇಕು. ಇವಾಗ ಒಂದ್ ಕೆಲ್ಸಪ್ಪ, ಉತ್ತರ ಕರ್ನಾಟಕದಿಂದ ಯಾರೋ ಬರ್ತಾರೆ, ನೀವು ಲೋನ್ ಕೊಡ್ತೀರಿ ಅಂತ ಹೇಳಿದ್ಕೆ ಬೆಳಗ್ಗೆ ಎದ್ದು ಒಂದ್ 20-30 ಸಾವಿರ 50,000 ಹಾಕೊಂಡ್ ಬರ್ತಾರೆ, ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಬಿಟ್ಟು ಆದ್ಮೇಲೆ ನಿಮ್ಗೆ ಕೊಟ್ಬಿಟ್ಟು ನಾವು ಹೋಗ್ಬೇಕು ಜನರಲ್ ಆಗಿ. ನಿಮ್ಗೆ ಅಪ್ರೂವಲ್ ಆಗೋದು ಎಷ್ಟು ದಿನ ಆಗುತ್ತೆ?
ಸರ್. ಒಂದಿನನೂ ಆಗುತ್ತೆ, ಪ್ರೊಫೈಲ್ ಮೇಲೆ ಡಿಪೆಂಡ್. ಒಂದಿನಕ್ಕೂ ಅಪ್ರೂವಲ್ ಕೊಡ್ತೀನಿ, ಇಲ್ಲ 2 ದಿನಕ್ಕೆ ಅಪ್ರೂವಲ್ ಕೊಡ್ತೀನಿ ಸರ್ ನಾನು.
ಹಾ, ನಿಮ್ಗೆ ಒಂದು 3 ದಿನನಾದ್ರು ಬೇಕಾ?
3 ದಿನ ಪ್ರೊಫೈಲ್ ನೀಟಾಗಿತ್ತು ಹೇಳಿ ಸರ್.
3 ದಿನದಲ್ಲಿ ಅಪ್ರೂವಲ್ ಕೊಟ್. ಗುರುವೇ, ಲೋನ್ ಪ್ರೊಸೀಜರ್ ಹೆಂಗಿರುತ್ತೆ ಇದ್ರ?
ಸರ್, ಲೋನ್ ಪ್ರೊಸೀಜರ್ ನಿಮಗೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಸೊ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಾದ್ಮೇಲೆ ವಿತಿನ್ 10 ಮಿನಿಟ್ಸ್ ಅಲ್ಲಿ ನಿಮಗೆ ಲೋನ್ ಆಗುತ್ತಾ ಆಗಲ್ವಾ ಅಂತ ಇಲ್ಲೇ ಅಪ್ಡೇಟ್ ಮಾಡ್ತೀನಿ.
ಗೊತ್ತಾಗ್ಬಿಡುತ್ತೆ.
ಇಲ್ಲೇ 10 ಮಿನಿಟ್ಸ್ ಅಲ್ಲಿ ಹೇಳ್ಬಿಡ್ತೀನಿ.
ಆಧಾರ್ ಕಾರ್ಡ್ ಲಿಂಕ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಿಮ್ಗೆ.
ಹೌದು, ಲೋನ್ ಆಗುತ್ತಾ ಆಗಲ್ವಾ ಅಂತ ಇಲ್ಲೇ ಹೇಳ್ಬಿಡ್ತೀನಿ.
ಓಕೆ,
ಸೊ ಅದಾದ್ಮೇಲೆ ಪ್ರೋಸೆಸ್ ಏನೇನಿದೆ ಅಂತ ಸ್ಟಾರ್ಟ್ ಮಾಡ್ತಾರೆ. ವಿತಿನ್ ಆದ್ರೆ ಒನ್ ಡೇಲೆ ಅಪ್ರೂವಲ್ ಕೊಡಿಸ್ತೀನಿ. ಆಗಿಲ್ಲ ಅಂದ್ರೆ ಒಂದು 2 to 3 days, 3 days ಒಳಗಡೆ ಲೋನ್ ಮಾಡಿ ಗಾಡಿ ಹ್ಯಾಂಡ್ ಓವರ್ ಮಾಡ್ತೀನಿ ನಿಮ್ಮ ಕೈಲಿ.
ಇದು ನೀವು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಮಾಡ್ತೀರಾ, ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಮಾಡ್ತೀರಾ?
ಸರ್, ಎಲ್ಲ ಬ್ಯಾಂಕಲ್ಲೂ ಟೈಅಪ್ ಇದ್ದೀನಿ ಸರ್ ನಾನು.
ಯಾವ್ದ್ರಲ್ಲಿ ಆಗುತ್ತೋ ಅದ್ರಲ್ಲಿ ಮಾಡ್ಕೊಡ್ತೀರಾ.
ಯಾರಲ್ಲಿ ಬೇಗ ಮೂವ್ ಆಗುತ್ತೋ ಅದ್ರಲ್ಲಿ ಮಾಡ್ಕೊಡ್ತೀನಿ.
ಸಿವಿಲ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ.
ಹೌದು
ಚೆನ್ನಾಗಿ ಸಿವಿಲ್ ಇತ್ತು ಅಂತ ಹೇಳಿದ್ರೆ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಸಿಗುತ್ತೆ.
ಹೌದು.
ಸಿವಿಲ್ ಕಮ್ಮಿ ಇತ್ತು ಅಂದ್ರೆ ಪ್ರೈವೇಟ್ ಬ್ಯಾಂಕ್ ಗಳಲ್ಲಿ ಸಿಗುತ್ತೆ ನಿಮ್ಗೆ.
ಹಾಂ,
ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಹೆಂಗಿರುತ್ತೆ ಗುರುವೆ?
ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ನಿಮಗೆ ಒಂದು 14% ಸ್ಟಾರ್ಟ್ ಆಗುತ್ತೆ.
ಎಷ್ಟಕ್ಕೆ?
14% ಸ್ಟಾರ್ಟ್ ಆಗುತ್ತೆ ಸರ್.
14%. Okay okay okay. ಇದು ಸರ್ವಿಸ್ ಚಾರ್ಜು ಅಥವಾ ಲೋನ್ ಪ್ರೊಸೀಜರ್ ಚಾರ್ಜು ಅಂತ ಏನಾದ್ರು ನಿಮ್ಮಲ್ಲಿ ಇದೆಯಾ?
ಸರ್, ನಮ್ಮಲ್ಲಿ ಬರಲ್ಲ ಅದು, ನಿಮಗೆ ಬ್ಯಾಂಕಲ್ಲಿ ಮಾಡ್ತೀವಲ್ಲ ಲೋನು, ಸೊ ಅಲ್ಲಿ ಬರುತ್ತೆ.
ಹಾ ಗುರುವೆ, ಲೋನ್ ಪ್ರೊಸೀಜರ್ ಹೆಂಗಮ್ಮ ಇದು?
ಸರ್, ಲೋನ್ ಪ್ರೊಸೀಜರ್ ಏನಾದ್ರೆ 12 ಮಾಡಲ್ ಮೇಲೆ ಲೋನ್ ಆಗುತ್ತೆ ಸರ್. ನಿಮ್ದು ಡಾಕ್ಯುಮೆಂಟ್ಸ್ ತಗೊಂಡ್ಬಂದು ಕೊಟ್ಟರೆ 10 ಮಿನಿಟ್ಸ್ ಅಲ್ಲಿ ನಾನು ಆಗುತ್ತಾ ಆಗಲ್ವಾ ಅಂತ ಇಲ್ಲೇ ಹೇಳ್ಬಿಡ್ತೀನಿ. ಸೊ ಆಗುತ್ತೆ ಅಂತ ಹೇಳಿದ್ರೆ ವಿತ್ ಇನ್ 3 ಡೇಸ್ ಒಳಗಡೆ ಲೋನ್ ಮಾಡಿ ನಿಮ್ ಗಾಡಿ ಡೆಲಿವರಿ ಕೊಡ್ತೀನಿ. ಅಪ್ ಟು 80% ಲೋನ್ ಮಾಡ್ಕೊಡ್ತೀನಿ as per the CIBIL. CIBIL ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಸಿವಿಲ್ ಕಮ್ಮಿ ಇತ್ತು ಅಂದ್ರೂ ನಾನು ಲೋನ್ ಮಾಡಿಸ್ಕೊಡ್ತೀನಿ ಫೈನಾನ್ಸ್ ಇದ್ರೊಳಗಡೆ.
Okay, thank you brother. ಮುಂದಿನ ಗಾಡಿಗೆ ಹೋಗೋಣ. ಯಾವ್ದು ಗುರುಜಿ ಇದು?
Sir, latest model 23 model Tata Altroz.
Altroz. Okay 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 okay.
Altroz diesel variant vehicle, 23ನೇ ಮಾಡಲು, Single owner sir.
23 ಮಾಡ್ಲು. ಎಷ್ಟು ಓನರ್ ಆಗಿದ್ದಾರೆ? Single. ಎಷ್ಟು ಓಡಿದೆ?
ಬರೀ 18,000 ಓಡಿದೆ ವೆಹಿಕಲ್
18,000 ಕಿಲೋಮೀಟರ್ ಓಡಿದೆ.
ಅಷ್ಟೇ.
ಏನ್ ಪ್ರೈಸ್ ಇದೆ ಬ್ರದರ್ ಇವಾಗ?
ಸರ್, 9,75,000 ಕೋಟ್ ಮಾಡ್ತಾ ಇದ್ದೀನಿ ನಾನು.
9,75,000ಕ್ಕೆ ಕೋಟ್ ಮಾಡ್ತಾ ಇದ್ದೀರಾ ನೀವು.
ಹೌದು,
ಒಂದ್ ಸ್ವಲ್ಪ ಇಂಟೀರಿಯರ್ ತೆಗೀರಿ ನೋಡೋಣ. ತೆಗೀರಿ ಸರ್, ಓಪನ್ ಮಾಡಿ ಸರ್. ಬನ್ನಿ ಬ್ರದರ್, ಒಳಗಡೆ ತೋರಿಸಿ ಬ್ರದರ್, ನೋಡೋಣ ಹೆಂಗಿದೆ ನೋಡಿ ಬ್ರದರ್.
ನೋಡಿ ಸರ್ ವೆಹಿಕಲ್.
ಶೋಕಿ ಅಂದ್ರೆ ಹಿಂಗೆ ಮಾಡಬೇಕು ಗುರು, ಈ ತರ ಗಾಡಿನ ಶೋಕಿ ಮಾಡ್ಬೇಕು. ಸೊ ಸರ್, ಇದೇನ್ ಮಾಡ್ಲಿ ಸರ್ ಇದು?
ಸರ್, ಇನ್ನೊಂದು ಬ್ರೀಜಾ.
ಬ್ರೀಜ್ ಅಲ್ಲ, ಏನ್ ಮಾಡ್ಲಿ ಇದು?
18 ಮಾಡಲ್ ಸರ್ ಇದು.
18. ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಇದು.
ಎಷ್ಟು ಓಡಿದೆ?
ಇದು 70 ಚೇಂಜ್ ಓಡಿದೆ ವೆಹಿಕಲ್.
70 ಆ ಕಡೆ ಈ ಕಡೆ ಓಡಿದೆ.
ಹಾ, ಆ ಕಡೆ ಈ ಕಡೆ ಓಡಿದೆ.
ಎಲ್ಲ ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ.
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಏನ್ ಪ್ರೈಸ್, ಕಾಸ್ಟ್ ಏನಿದೆ ಬಸ್?
795 ಕೋಟ್ ಮಾಡ್ತಾ ಇದ್ದೀನಿ.
795, ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಸರ್, ಎಲ್ಲ ಪ್ರೈಸ್ ನೆಗೋಷಿಯಬಲ್.
ನೋಡಿ, ತುಂಬಾ ಚೆನ್ನಾಗಿದೆ ವೀಕ್ಷಕರೇ.
ಡೀಸೆಲ್ ವೇರಿಯಂಟ್ ಇದು.
ಡೀಸೆಲ್ ಗಾಡಿ, ತುಂಬಾ ಚೆನ್ನಾಗಿರೋ ಗಾಡಿ, 23 ಮಾಡ್ಲು ಗಾಡಿ, ಫಸ್ಟ್ ಕ್ಲಾಸ್ ಆಗಿದೆ. ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ ಕಾಲ್ ಮಾಡಿ, ಅವರೆಲ್ಲ ಮಾಹಿತಿಯನ್ನು ನಿಮ್ಗೆ ಕೊಡ್ತಾರೆ. ಜಸ್ಟ್ ಒಂದು ಕಾಲ್ ಅಷ್ಟೇನೆ, ನೀವು ಕುಂತಿರೋ ಜಾಗಕ್ಕೆ ಅವರು ಮಾಹಿತಿ ಕೊಡ್ತಾರೆ. ಮತ್ತೆ ತಡೆ ಯಾಕೆ ಮಾಡ್ತೀರಾ? ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ. ಮುಂದಿನ ಗಾಡಿಗೆ ಹೋಗೋಣವಾ? ಬನ್ನಿ
ಇದು ಅನ್ಲಾಕ್ ಮಾಡೋ.
ಸರ್, ಇನ್ನೊಂದು ಆಪಲ್ ರೆಡ್ ಇರೋ ಅಂತ i20 ತಂದಿದ್ದೀರಾ.
ಹೌದು ಸರ್.
ಇದ್ರ ಕತೆ ಏನು ಸರ್ ಇದು? ಇದು ಎಷ್ಟು ಓನರ್ ಆಗಿದ್ದಾರೆ?
ಸರ್, ಇದು 15 ಮಾಡಲ್ಲು.
15 ಮಾಡ್ಲು. ಎಷ್ಟು ಓಡಿದೆ?
15ನೇ ಮಾಡಲು. ಇದು 80,000 ಓಡಿದೆ.
18,000ನ 80,000ನ?
80,000 ಸರ್.
80,000 ಓಡಿದೆ. ಆದ್ರೂ ಎಷ್ಟು ಕ್ಲಾಸಿಕಲ್ ಆಗಿದೆ ನೋಡಿ.
ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಗಾಡಿ ಬ್ರದರ್. ಏನ್ ಹೇಳ್ತಿದ್ದೀರಿ ಪ್ರೈಸು?
ಸರ್, ಇದು 645 ಕೋಟ್ ಮಾಡ್ತಾ ಇದ್ದೀನಿ.
645.
ಹೌದು.
ಸ್ವಲ್ಪ ಏನಾದ್ರು ನೆಗೋಷಿಯಬಲ್ ಆಗ್ಬೋದಲ್ಲ?
ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ನೀವು ಗಾಡಿ ತಗೊಂಡ್ರೆ ಸ್ವಲ್ಪ ಜನರಲ್ ಚೆಕಪ್ ಎಲ್ಲ ಮಾಡ್ಕೊಡ್ತೀರಾ?
ಸರ್, ಮಾಡಿಸ್ಕೊಳ್ಳೋಣ.
ಮಾಡಿಸ್ಕೊಡ್ತೀರಿ.
ಜನರಲ್ ಚೆಕಪ್ ಮಾಡಿಸ್ಕೊಡ್ತೀನಿ.
ಆಯಿಲ್ ಚೇಂಜು, ಸಣ್ಣ ಪುಟ್ಟವು.
ಜನರಲ್ ಚೆಕಪ್ ಮಾಡಿಸ್ಬಿಟ್ಟು ಕೊಡ್ತೀನಿ.
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು ಅಂದ್ರೆ ಅವ್ರ ಮುಂದೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೊಟ್ಬಿಟ್ರೆ ಬೇಸಿಕ್ ಆಗಿ ಅವ್ರು ತಗೊಂಡು ಹೋಗ್ ಚೆನ್ನಾಗಿರ್ತದೆ.
ಹೌದು, ಮಾಡಿಸ್ಕೊಳ್ಳೋಣ ಸರ್.
ಎಷ್ಟೋ ಜನ ಗೊತ್ತಿರೋರು ಬರ್ತಾರೆ, ಗೊತ್ತಿಲ್ದವ್ರು ಬರ್ತಾರೆ, ಅನುಭವ ಇದ್ದವ್ರು ಬರ್ತಾರೆ, ಅನುಭವ ಇಲ್ದವ್ರು ಬರ್ತಾರೆ, ಕೆಲವು ಜನ ಮೀಡಿಯೇಟರ್ ಕರ್ಕೊಂಡ್ ಬರ್ತಾರೆ.
ಹೌದೌದು
ಇಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಇರುತ್ತೆ.
ಸರ್, ಯಾರೇ ಬಂದ್ರು ಎಲ್ಲ ಒಂದೇ ತರನೇ ಪ್ರೈಸ್ ಮಾಡ್ಕೊಡೋದು. ನೀಟಾಗಿ ಚೆಕ್ ಮಾಡಿಸಿ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಂಗೆನೆ ಗಾಡಿ ಕೊಡೋದು ಅವರಿಗೆ.
ಮೇಯ್ನ್ ಅದು ನಮ್ಗೆ ಕಸ್ಟಮರ್ಗೆ ಅವ್ರ ಹತ್ರ ನಾವು ದುಡ್ಡು ತೊಗೊಳಕ್ಕೆ ಅದ್ರ ತಕ್ಕಂತೆ ಅವ್ರಿಗೆ ಸರ್ವಿಸ್ ಕೊಟ್ಬಿಟ್ರೆ ನಿಮ್ಮನ್ನ ಆ ಗಾಡಿ ಇರೋವರೆಗೂ ನೆನ್ಸ್ಕೊತಾ ಇರ್ತಾರೆ.
ಹೌದು ಸರ್. ಹೌದು ಸರ್. ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕಷ್ಟೇ ಕಸ್ಟಮರ್ಗೆ.
ಎಸ್, ಕರೆಕ್ಟ್. ಬನ್ನಿ, ಮುಂದಿನ ಗಾಡಿಗೆ ಹೋಗೋಣ.
10,000.
ಒಂದ್ ನಿಮಿಷ, ಒಂದ್ ನಿಮಿಷ ಬ್ರದರ್. ಇನ್ನೊಂದು ಒಳ್ಳೆ ಜರ್ಮನ್ ರೆಡ್ ಗಾಡಿ ಇದೆ, ಸ್ಕಾರ್ಪಿಯೊ.
ಹೌದು ಸರ್.
ಏನ್ ಮಾಡ್ಲಿದು?
Sir, 15 model, single owner variant ಇದು.
16, 15, 15 ಮಾಡಲ್ಲ, ಸಿಂಗಲ್ ಓನರ್.
15,
ಎಷ್ಟು ಓಡಿದೆ?
Single owner, 70,000 ಓಡಿದೆ ಸರ್. ಶೋರೂಮ್ ರೆಕಾರ್ಡೆಡ್, S10 top end ಬರುತ್ತೆ ನಿಮ್ಗೆ ಇದು.
70,000 ಓಡಿದೆ. ಓ, ವೆರಿ ಗುಡ್, ವೆರಿ ಗುಡ್. ಏನ್ ಕಾಸ್ಟ್ ಇದೆ ಇದು?
ಸರ್, 11 ಲ್ಯಾಕ್ಸ್ ಹೇಳ್ತಾ ಇದೀನಿ, ಬಿಟ್ ನೆಗೋಷಿಯಬಲ್.
11 ಲಕ್ಷ ಹೇಳ್ತಾ ಇದ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು, ಮಾಡ್ಕೊಡ್ತೀನಿ ನಿಮ್ಗೆ.
ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಆರಾಮಾಗಿ ಲೋನೇ ಆಗತ್ತೆ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಇದು.
Single owner, very good. ತುಂಬಾ ಚೆನ್ನಾಗೈತೆ. ನೀವು 12ರ ಮೇಲಿದ್ರೆ ಲೋನ್ ಆಗುತ್ತೆ ಅಂತ ಅಲ್ವಾ ಹೇಳಿರೋದು?
ಹೌದು ಸರ್, ಹೌದು.
Okay. Interior ಎಲ್ಲ ಕಂಪ್ನಿಯಿಂದ ಬಂದಿರೋದು ಹೇಗಿದೆಯೋ ಹಾಗೆ ಇದೆ, ಹಾಗಿದೆ.
ಆಸ್ it is ಹಂಗೆ ಇದೆ.
ಸ್ಕಾರ್ಪಿಯೊ ಬ್ರದರ್, ಸ್ಕಾರ್ಪಿಯೊ ಹೆಂಗಿದೆ ನೋಡಿ. ಒಳಗಡೆ ಕ್ಲೀನ್ ಆಗಿ ತೋರ್ಸ್ಕೊರಿ. ಜಿಗಿ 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 ಅಂತ ಆಡ್ಬೇಕು ಮ್ಯೂಸಿಕ್ ಹಾಕಿದ್ರೆ ಹೆಂಗ ಅನ್ಬೇಕು?
ಇದೇನಿದು?
ಜಿಗಿ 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 ಅನ್ಬೇಕು.
ಹಾ, ಆಟೋಮೆಟಿಕ್.
ಬನ್ರಿ, BMW ತೊಳಿ. ದುಡ್ಡು ಇಟ್ಕೊಂಡು ಏನ್ರಿ ಮಾಡ್ತೀರಾ? ಉಟ್ಕೊಂಡು ಹೋಗ್ತೀರೇನ್ರಿ? ಒಳ್ಳೆ ಗಾಡಿ, ಬರೀ 7 ಲಕ್ಷ, 7 ಲಕ್ಷ, 7 ಲಕ್ಷ ಗಾಡಿನ BMW ಯಾರಿಗುಂಟು ಯಾರಿಗಿಲ್ಲ. ಒಳ್ಳೆ ಗಾಡಿ, ಬನ್ನಿ.
ನೋಡಿ ಒಂದ್
ಇನ್ನೊಂದು Skoda vehicle, luxury line,
brother ಹೇಳಿ ಬ್ರದರ್, details ಕೊಡಿ ಬ್ರದರ್, ಡೀಟೇಲ್ಸ್ ಕೊಡಿ ಬ್ರದರ್.
Skoda 15 model ಇದು ಸರ್. 15 ಮಾಡಲ್, ಸಿಂಗಲ್ ಓನರ್ ಇದು.
ಓಕೆ, ಹಾ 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 ಓ ವೆರಿ ಗುಡ್ ಗುರುವೇ, ಸನ್ರೂಫ್ ಗುರುವೇ, ಇದು ಸ್ಕೋಡಾ ಗಾಡಿ ಸನ್ರೂಫ್.
ಆಟೋಮೆಟಿಕ್ ವೇರಿಯಂಟ್ ಬರುತ್ತೆ. ನಿಮಗೆ ಸನ್ ರೂಫ್ ಇದೆ.
ಎಷ್ಟು ಹೇಳ್ತಾ ಇದ್ದೀರಾ ಬ್ರದರ್?
ಸರ್. ಇದು 11 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದ್ದೀನಿ.
11 ಲಕ್ಷ.
ಹೌದು,
11 ಲಕ್ಷ 2015 ಮಾಡ್ಲು, 2015ನೇ ಮಾಡ್ಲು, ಆಟೋಮೆಟಿಕ್ ಗಾಡಿ, ಸನ್ರೂಫ್ ವಿತ್ತು 11 ಲಕ್ಷ ಹೇಳ್ತಾ ಇದ್ದಾರೆ.
15ನೇ ಮಾಡಲು.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಕುತ್ಕೊಂಡ್ಬಿಡ್ತು ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರೆ. ನಮ್ಮವ್ರು ಹಂಗೇನಿಲ್ಲ. ಬನ್ನಿ ಬ್ರದರ್, ಇದು ಮಾಡಲ್ ಏನ್ ಮಾಡಲ್ ಬ್ರದರ್?
ಮಾಡ್ಕೊಳ್ಳೋಣ ಬನ್ನಿ ಸರ್. ಅನ್ಲಾಕ್ ಮಾಡಿಸ್ಲಾ? ಒಳಗಡೆ ತಗೊಂಬಿಡಿ
ಹಾ ಹಣ ಆಗ್ಲಿ ಸರ್, ಹೇಳಿ ಬಸ್, ಇದು ಯಾವ ಗಾಡಿ?
sir. XL 6 7 Petrol sir ಇದು.
XL6 diesel ಪೆಟ್ರೋಲಾ? ಪೆಟ್ರೋಲ್.
ಸ್ಮಾರ್ಟ್ ಹೈಬ್ರಿಡ್ ಬರುತ್ತೆ ಸರ್.
ಎಷ್ಟು ಓಡಿದೆ?
ಇದು 12,000 ಓಡಿದೆ ಅಷ್ಟೇ.
ಬರೀ 12,000ನಾ?
12,000, single owner vehicle
ಬಾ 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 ಬಾ. ಏನ್ ಪ್ರೈಸ್ ಹೇಳ್ತಾ ಇದ್ದೀರಿ ಬಸ್?
sir. 12.35 quote ಮಾಡ್ತಾ ಇದ್ದೀನಿ, bit negotiable sir. 35.
12,35,000 ಹೇಳ್ತಾ ಇದ್ದೀರಾ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು,
ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗ್ಬೋದಾ?
ಮಾಡ್ಕೊಡ್ತೀನಿ ಸರ್. ಫುಲ್ ಟಾಪ್ ಎಂಡ್ ಬರುತ್ತೆ ನಿಮ್ಗಿದು.
ಎಲ್ಲ ಸ್ಟೋರ್, ಹೌದು ಹೌದು ಹೌದು, ಟಾಪ್ ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಅಲ್ಲ.
ಅಪ್ ಟು ಡೇಟ್ ಶೋರೂಮ್ ಅಲ್ಲಿ ಸರ್ ಮೇಂಟೈನ್ ಆಗಿರೋದೆಲ್ಲ.
Very good. Next ಗಾಡಿ ಯಾವ್ದು ಸರ್ ಇದು?
ಸರ್ ಎರ್ಟಿಗಾ ಇದು
ಎರ್ಟಿಗಾ. ಇದು ಎರ್ಟಿಗಾ, ಇದು petrol diesel?
21 ಮಾಡಲು, Petrol sir.
Petrol. ಏನ್ ಪ್ರೈಸ್ ಇದೆ ಬ್ರದರ್?
ಸರ್ ಇದು 11.65 ಕೋಟ್ ಮಾಡ್ತಾ ಇದ್ದೀನಿ.
11,65,000 ಹೇಳ್ತಾ ಇದ್ದೀರಾ.
ZXi plus, fully loaded vehicle, push start button ಬರುತ್ತೆ, ಸಿಂಗಲ್ ಓನರು, 50,000 ಶೋರೂಮ್ ರೆಕಾರ್ಡೆಡ್.
ಹಾ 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 ಎಷ್ಟು ಹೇಳಿದ್ರಿ?
11.65.
11,65,000 ಹೇಳ್ತಾ ಇದ್ದೀರಾ.
ಹೌದು,
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಮಾಡ್ಕೊಡೋಣ ಸರ್,
ತುಂಬಾ ಚೆನ್ನಾಗಿದೆ ಗಾಡಿ.
ಬೆಸ್ಟ್ ಪ್ರೈಸಿಗೆ ಮಾಡ್ಕೊಡ್ತೀನಿ.
ತಗೊಂಡ್ರೆ ಕ್ವಾಲಿಟಿ ಇರಬೇಕು, ಕ್ವಾಂಟಿಟಿ ಇರಬೇಕು ಅಂತ ಗಾಡಿ ತಗೊಬೇಕು, ಖುಷಿ ಆಗುತ್ತೆ.
ಹೌದು ಸರ್,
ಸುಮ್ಮನೆ ಯಾವ್ಯಾವ ಗಾಡಿ ತಗೊಂಡು ಎರಡು ದಿನಕ್ಕೆ ಖರ್ಚು ಮಾಡ್ಕೊಳ್ಳೋ ತರ ಇರಬಾರ್ದು. ಹಲೋ ಬ್ರದರ್, Okay, ಇದೇ ಇದು Swift Dzire
ಹೌದು sir. Sir Dzire diesel variant,
diesel. ಏನ್ ಮಾಡ್ತಿದ್ದು?
18 model, single owner ಇದೂನು
18 ಮಾಡಲು, ಸಿಂಗಲ್ ಓನರ್. ಏನ್ ಪ್ರೈಸ್ ಇದೆ ಇದು?
ಸರ್. ಇದು ಬಂದ್ಬಿಟ್ಟು 765 ಕೋಟ್ ಮಾಡ್ತಾ ಇದ್ದಾರೆ.
765.
18 model, single owner, ZA plus, fully loaded.
Sir, ನಾವು ಕೊನೆ ಹಂತ ತಲುಪಿಟ್ಟಿದೀವಿ.
ಹೌದು ಸರ್.
ಅಂದ್ರೆ ವಿಡಿಯೋ ಎಲ್ಲಾ ಗಾಡಿಗಳಿಗೂ ತೋರ್ಸೋದಕ್ಕೆ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀವಿ, ಸಬ್ಮಿಟ್ ಮಾಡೋದು ಬಾಕಿ ಇರೋದು.
ಓಕೆ
ಕೊನೆಯದಾಗಿ ನಮ್ಮ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಗೆ, ಫಾಲೋವರ್ಸ್ಗೆ, ನಮ್ಮ ವಾಟ್ಸ್ಆಪ್ ಸ್ನೇಹಿತರಿಗೆ ನಿಮ್ ಮುಖಾಂತರ ಏನ್ ಹೇಳ್ತೀರಾ ಹೇಳಿ ಸರ್.
ಸರ್, ಎಲ್ಲ ಗಾಡಿಗಳು ಹೆಂಗಿದೆ ಸರ್ ಈಗ?
ಸೂಪರ್ ಆಗಿದೆ.
ಸರ್, ಜಿನಿಯನ್ ವೆಹಿಕಲ್ಸ್ ಬೇಕು ಅಂದ್ರೆ ಬನ್ನಿ ನನ್ನ ಹತ್ರ, ಒಳ್ಳೆ ಜಿನಿಯನ್ ವೆಹಿಕಲ್ಸ್ ಕೊಡ್ತೀನಿ. ನನ್ನ ಶೋರೂಮ್ ಹೆಸರು ಗೊತ್ತಲ್ಲ ನಿಮ್ಗೆ, SDP ಕಾರ್ಸ್ ಅಂತ. ಡಿಸ್ಪ್ಲೇ ಕೆಳಗಡೆ ನಂಬರ್ ಬರ್ತಾ ಇದೆ, ಕಾಲ್ ಮಾಡ್ಕೊಂಡು ಬನ್ನಿ, ಒಳ್ಳೆ ವೆಹಿಕಲ್ಸ್ ಕೊಡ್ತೀನಿ ನಾನು ನಿಮ್ಗೆ. ಅಪ್ ಟು 80% ಲೋನ್ ಮಾಡಿಸ್ಕೊಡ್ತೀನಿ, ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗಿ. ಬನ್ನಿ ಸರ್.
ಸ್ನೇಹಿತರೆ, ಸಾಕಷ್ಟು ವಿಷಯಗಳನ್ನ, ಗಾಡಿಗಳ ವಿಷಯಗಳನ್ನೆಲ್ಲ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೀವು ಫಾಲೋ ಮಾಡೋ ಮುಖಾಂತರ ನನ್ನ ಬೆಂಬಲಿಸಬೇಕು. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗೋ ಮುಖಾಂತರ, ಹಾಗೆ ಬೆಲ್ ಬಟನ್ ಒತ್ತೋ ಮುಖಾಂತರ ನಮ್ಮನ್ನ ಬೆಂಬಲಿಸ್ತೀರಾ ಅಂತ ವಿಡಿಯೋ ಮಾಡಿ ನಿಮಗೆ ಬಿಟ್ಟಿದ್ದೀವಿ. ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂತ ಹೇಳಿದ್ರೆ, ಇಲ್ಲಿರೋ ಕಾರ್ಗಳು ಇಷ್ಟ ಆಯ್ತು ಅಂದ್ರೆ ಸೀದಾ SDP ಕಾರಿಗೆ ಬನ್ನಿ. ಎಲ್ಲ ಜಿನಿಯನ್ ವೆಹಿಕಲ್ಗಳಿದಾವೆ, ಯಾವುದು ಸ್ಕ್ರಾಪ್ ವೆಹಿಕಲ್ಗಳಿಲ್ಲ, ಸೂಪರ್ ಆಗಿದ್ದಾವೆ. ನೀವು ಕೊಟ್ಟಂತ ದುಡ್ಡಿಗೆ ಎಂದೂ ಮೋಸ ಆಗಲ್ಲ. ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಜಿನಿಯನ್ ಇದೆ. ಸಾಲ ಬೇಕಾ? 80% ಸಾಲ ನಿಮ್ಗೆ, 20% ಕ್ಯಾಶ್ ತಗೊಂಬನ್ನಿ, ಕೊಡ್ತಾರೆ. ಸಾಲ ಕೊಡ್ಬೇಕು ಅಂದ್ರೆ ಷರತ್ತುಗಳು ಅನ್ವಯ ಆಗುತ್ತೆ. ಎಲ್ರಿಗೂ ನಮಸ್ಕಾರ.